ಏನಪ್ಪಾ ಅಂದ್ರೆ ಇವತ್ತು ಅಬಕಾರಿ ಇನ್ಸ್ಪೆಕ್ಟರ್ ಏನ್ ಮಾಡ್ತಾರೆ ಅಂದ್ರೆ ಯಾರದೇ ಸಾರ್ವಜನಿಕರ ಫೋನ್ ಎತ್ತಿಲ್ಲ. ಈಗ ಬಂದಿರೋ ಅಪೂರ್ವ ಮೇಡಮ್ ಅವರು ಯಾವುದೇ ಸಾರ್ವಜನಿಕರ ಫೋನ್ ಎತ್ತಿಲ್ಲ. ಎರಡು ನಮ್ಮ ಫೋನ್ ನಂಬರ್ ಗೊತ್ತಾದ್ಮೇಲೆ ನಮ್ಮ ನಂಬರ್ ಎತ್ತಿಲ್ಲ, ನಾವು ಹೋರಾಟಗಾರರು ಅಂತ ಗೊತ್ತಾದ್ಮೇಲೆ ಏನಪ್ಪಾ ಅಂದ್ರೆ ಬೇಲೂರೊಳಗೆ ನಾನು ಯಾವಾಗಲೂ ಅರ್ಜಿ ಕೊಡ್ತಾ ಇದ್ದೀನಿ. ಯಾಕೆ ಈ ಕೆಲವು ಇವನು ಖಂಡಿಸಿ ಖಂಡಿಸಿ ಕೊಡ್ತಾ ಇದೀವಿ. ಯಾವನ MRP ಕೊಡ್ತಿಲ್ಲ, ಮತ್ತೆ ಬಾರ್ಗಳು ಸ್ವಚ್ಛ ಇಲ್ಲ, ಕುಡಿಯೋಕೆ ಒಳ್ಳೆ ನೀರಿಲ್ಲ. ಆದ್ರೂ ನಾವು ಇದನ್ನ ಪದೇ ಪದೇ 2023ರಿಂದ ಕೊಡ್ತಾ ಇದ್ವಿ. ಅವ್ರು ಏನ್ ಕೊಡ್ತಾರೆ? ಅವ್ರಿಗೆ ದಂಡ ಹಾಕಿದೀವಿ, ದಂಡ ಹಾಕಿದ್ವಿ. ಸರ್ಕಾರಕ್ಕೆ ಆಲ್ರೆಡಿ ದಂಡ ಕೊಡ್ತಾ ಇದೀವಿ ನಾವು. ಇನ್ನು ನೀವು ದಂಡ ಹಾಕಿ ದಂಡ ಹಾಕಿ ದಂಡ ವಸೂಲು ಮಾಡಿ. ನಾವು ದಂಡ ಹಾಕಿ ಅಂತಲ್ಲ, ನಮ್ಮ ರೈತರಿಗೆ, ನಮ್ಮ ಕೂಲಿ ಕಾರ್ಮಿಕರಿಗೆ ಒಳ್ಳೇದ್ ಮಾಡಿ ಅಂತ. ಬಟ್ ಇದೇ ತರ ಮುಂದುವರೆದ್ರೆ ನೀವು ಪದೇ ಪದೇ ಸರ್ಕಾರದ ರೇಟ್ ಜಾಸ್ತಿ ಮಾಡ್ತಲೇ ಇದೀರಿ. ನಾವು ನಿಮ್ ತಾಳ್ಮೆನ ಇದ್ ಮಾಡ್ಕೊಂಡು ಕುಡಿತಲೇ ಇದೀವಿ. ನಮ್ ಮದ್ಯಪಾನ ಮಾಡ್ತಲೇ ಇದ್ದಾರೆ. ಆದ್ರೂ ನೀವು ನಮ್ ತಾಳ್ಮೆನ ಬಹಳ ಪರೀಕ್ಷೆ ಮಾಡ್ತಾ ಇದೀರಿ. ಮದ್ಯಪಾನರಿಗೆ ಬಹಳ ಅನ್ಯಾಯ ಮಾಡ್ತಾ ಇದ್ರಿ. ಈ ಸರ್ಕಾರ ಅಂತೂ ಬಹಳ ಅನ್ಯಾಯ ಆಗ್ತಾ ಇದೆ. ಅದ್ರಲ್ಲೂ ಅಬಕಾರಿ ಮಿನಿಸ್ಟರ್ಗಳು ಬಹಳ ಅನ್ಯಾಯ ಆಗ್ತಾ ಇದ್ರ ಬಗ್ಗೆ ಕ್ರಮ ತಗಂತ ಇಲ್ಲ. ಅಬಕಾರಿ ಇನ್ಸ್ಪೆಕ್ಟರ್ಗಳು ನಮ್ಗೆ ಕೆಲಸ ಮಾಡ್ತಾ ಇಲ್ಲ. ಅದು ಇದಕ್ಕೋಸ್ಕರ ಸಾರ್ವಜನಿಕ ಯಾವುದೇ ಒಂದು ಕೆಲಸ ಮಾಡ್ತಾ ಇಲ್ಲ. ದಯವಿಟ್ಟು ಇದು ಏನಾರು ಈ ತರನೇ ಮುಂದುವರೆದ್ರೆ ಇನ್ನು ನಾವು ಏನಾಗ್ಲಿ ಇಡೀ ಕರ್ನಾಟಕಾದ್ಯಂತ ಮದ್ಯಪಾನ ಪ್ರಿಯರು ಏನಿದೀವಿ, ಮದ್ಯಪಾನ ಪ್ರಿಯರನ್ನು ಕೆಣಕ್ಬೇಡಿ. ಮದ್ಯಪಾನ ಪ್ರಿಯರಿಗೆ ರಾತ್ರಿ ಒಂದು ಕಾನೂನು, ಹಗಲೊಂದು ಕಾನೂನು, ಈ ಎರಡು ಕಾನೂನು ಇದೆ ನಮಗೆ. ಈಗ ನಾವು ನೀವು ಕೆಬಕ್ತಾ ಕೆಬಕ್ತಾ ಬಹಳ ಕೆಬಕ್ತಾ ಇದ್ರಿ. ಈ ತರ ಏನಾರ ಮುಂದೆ ಮುಂದುವರೆದ್ರೆ ನಾವು ಸಚಿವರ ಮನೆ ಮುಂದೆನೆ ಧರಣಿ ಕೂರ್ಬೇಕಾಗುತ್ತೆ. ಅಬಕಾರಿ ಇನ್ಸ್ಪೆಕ್ಟರ್ ಇದ್ರ ಬಗ್ಗೆ ಜಲ್ದಿ ಕ್ರಮ ತಗೊಂಡಿಲ್ಲ ಅಂದ್ರೆ ಅಬಕಾರಿ ಇನ್ಸ್ಪೆಕ್ಟರ್ ಮನೇಲೆ ನಾವು ಪ್ರತಿಭಟನೆ, ಮುಂದಿನ ಪ್ರತಿಭಟನೆ ಮಾಡ್ತೀವಿ.
ನೀವು ತಿಮ್ಮಾಪುರ ಅವರೇ ಮಾತಾಡ್ತಿರೋದು?
ಹೌದೌದು.
ಹಾಂ ಸರ್, ನಾನು ಕರ್ನಾಟಕ ಮದ್ಯಪಾನ ಪ್ರಿಯ ಹೋರಾಟ ಸಂಘ ಬೇಲೂರು ಅಂತ, ತೋಟೇಶ್ ಅಂತ ಸರ್.
ಹಾಂ, ಹೇಳಿ ಸರ್, ಹೇಳಿ ಸರ್.
ನಾವು ಪದೇ ನಿಮ್ಗೆ ಸುಮಾರು ಸಲ ಲೆಟ್ರೆಲ್ಲ ಕಳಿಸ್ತೀವಿ. ನಮ್ಮ ಬೇಲೂರಲ್ಲಿ ಯಾವುದೇ ಥರದ್ದು MRP ಮಾರೋದಾಗಲಿ, ಮತ್ತು ಬಸ್ ಸ್ವಚ್ಛತೆ ಆಗಲಿ, ಮತ್ತು ಹಳ್ಳಹಳ್ಳಿ ಕೊಡೋದಾಗಲಿ, ಆ ಮೇಡಮ್ ಒಬ್ಬರು ಹೊಸ ಮೇಡಮ್ ಬಂದಿದ್ದಾರೆ, ಫೋನೇ ಎತ್ತಲ್ಲ ನೋಡಿ ಸರ್ ಸಾರ್ವಜನಿಕರದ್ದು.
ಹೌದು ರೀ.
ಹಾಂ ಹಾಂ ಹಾಸನ ಡಿಸ್ಟಿಕ್ ಬೇಲೂರು. ನಾನು ಪದೇ ಪದೇ ಲೆಟ್ರೆಲ್ಲ ನಿಮಗೂ ಹಾಕ್ತಾ ಇದ್ದೀನಿ ಮತ್ತು ಇವರಿಗೂ ಹಾಕ್ತಾ ಇದ್ದೀವಿ.
ಈಗ ಹೇಳ್ತೀನಿ, ಫೋನ್ ನಂಬರ್ ಕಳಿಸಿದ್ದು ಹೇಳ್ತೀನಿ ಯಾರು.
ಹಾಂ, ಅವ್ರದ್ದು ಮೇಡಮ್, ಈ ಮೇಡಮ್ ಒಂದು ಕೊಡ್ತೀನಿ ನೋಡಿ ಸರ್, ಇಲ್ಲೇ ಇದೆ. ಹಾಂ, ಯಾವುದು ಒಂದು ಸರ್ ಸರ್ ಇಲ್ಲಿ ನಿಮ್ಮದೇ ಇದೇ ಇರೋದು ಇವರು ಮುನ್ಸಿಪಾಲ್ಟಿ ಅಧ್ಯಕ್ಷರ ಇವರೆಲ್ಲ ಲೇಡಿ ಆದರು ಸರ್, ಅವರು ಪಾಪ ಎಲ್ಲ ಬಾರ್ಗಳಿಗೆ ಹೋಗಿ ವಿಸಿಟ್ ಕೊಟ್ಟು ಎಲ್ಲ ಎಷ್ಟು ಗಲೀಜಿದೆ ಅಂದ್ರೆ ಅಷ್ಟು ಗಲೀಜಿದೆ ಸರ್. ಅಷ್ಟೆಲ್ಲ ನೋಡ್ಕೊ ಬಂದರು ಇವ್ರು ಒಂದು ಸರಿ ಹೋಗ್ತಿಲ್ಲ ಸರ್.
ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ನೋಡ್ಕೋಬೇಕು ಅದನ್ನು.
ಇಲ್ಲ ಅದು ಸರ್, ಇದು ಇಲ್ಲ, ಆರೋಗ್ಯ ಇಲಾಖೆಯವರೆಲ್ಲ ಬಂದು ನೋಡಿದ್ರು, ಇವ್ರು ನೋಡಿದ್ರು. ಇವ್ರು ಮೇಡಮ್, ಇವ್ರು ನಮ್ಮ ಅಬಕಾರಿಯವ್ರು ಏನು ಕೆಲಸನೇ ಮಾಡಲ್ಲ ಸರ್ ನಮಗೆ, ಅದು ಇವರಿಗೋಸ್ಕರ, ಸಾರ್ವಜನಿಕರಿಗೋಸ್ಕರ ಇಲ್ಲಿ ಬೇಲೂರೊಳಗೆ. ಆಮೇಲೆ ನಮಗೆ ಒಂದ್ಸರಿ ಸರ್, ನಾವು ಏನು ಕೇಳಕ್ಕೆ ಹೋಗಿಲ್ಲ, MRP ಕೇಳಕ್ಕೆ ಹೋಗಿದ್ವಿ.
ಹ್ಞೂ.
ಮೋತಿಲಾಲ್ ಅವರು DC ಅವ್ರು ನಮ್ಮ ಮೇಲೆ ಒಂದು FIR ಮಾಡ್ಸಿರು ಸರ್. ಅದಕ್ಕೋಸ್ಕರ ನಾವು ಕ್ಯಾಮ್ರಾ ಇಲ್ದಲೆ ಅಲ್ಲಿ ಹೋಗಂಗೆ ಇಲ್ಲ, ಲೇಡಿ ಬೇರೆ ಇದ್ದಾರೆ.
ಕ್ಯಾಮ್ರಾ ಇಲ್ದಲೆ ನಾವು ಅವ್ರ ಜೊತೆಗೆ ಹೋಗಂಗೆ ಇಲ್ಲ.
ಹ್ಞೂ.
ಏನಾದರೂ ನಮ್ಮನ್ನ ಇದು ಮಾಡಬೇಕು ಅಂತ ಇದು ಕೇಸ್ ಮಾಡಬೇಕು, ಎದುರಿಸ್ಬೇಕು ಅಂತ ಕಾಯ್ತೀರ. ಹಂಗಾಗಿ ನಾವು ಹೋಗಲ್ಲ, ಫೋನಲ್ಲೇ ಕೇಳ್ತೀವಿ, ಲೆಟ್ರಲ್ಲಿ ಕೇಳ್ತಿದ್ದೀವಿ. ಆದರೂ ಅವ್ರು ನಮಗೆಲ್ಲ ಫೋನ್ ಎತ್ತಲ್ಲ ಸರ್.
ಆಯ್ತು, ಈಗ ನಾ ಹೇಳ್ತೀನಿ ಬಿಡಿ ಅದಕ್ಕೆ ಹೇಳ್ತೀನಿ.
ಸರ್ ಸರ್ ನಂಬರ್ ಕೊಡ್ತೀನಿ ಸರ್ ಅವ್ರದ್ದು, ನೀವು ಒಂಚೂರು ಈಗಲೇ ಕಾಲ್ ಮಾಡಿ ಪ್ಲೀಸ್ ಸರ್.
ಇದನ್ನು SMS ಕಳಿಸಿ.
ಹಾಂ, ಈಗ ಕಳಿಸ್ತೀನಿ sir.
Message.
Okay, thank you, ತುಂಬ thanks sir.